ನಮ್ಮ ಮನೆಯೊಳಗೆ ಇವತ್ತು ಮಾರ್ಗಶಿರ್ಷ ಲಕ್ಷ್ಮೀದು ಪೂಜೆ ಮಾಡಾಕತ್ತೀವಿ. ಇದು ಮಾರ್ಗಶಿರ್ಷ ತಿಂಗಳ ಡಿಸೆಂಬರಲ್ಲಿ ಬರುತ್ತಾ. ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರದಾಗ ಭಾಳ ಫೇಮಸ್ ಈ ಪೂಜೆ. ಎಲ್ಲರೂ ಮನೇಲಿ ಮಾಡ್ತಾರ. ನೀವು ಯಾರಾದರೂ ನಿಮ್ಮ ಮನೆಯೊಳಗೆ ಮಾರ್ಗಶಿರ್ಷ ಲಕ್ಷ್ಮೀ ವ್ರತ ಮಾಡ್ತಿದ್ರ ಪ್ಲೀಸ್ ನನಗೆ ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ನಮ್ಮ ಪಿಲ್ಲು ನೋಡ್ರಿ, ಇಲ್ಲಿ ಮರಾಠಿ ಸ್ಟೈಲ್ ಆಗಿ ಬಂದ್ಬಿಟ್ಟಾಳ, ಮರಾಠಿ ಸಾಡಿ ಹಾಕೊಂಡು ಬಂದ್ಬಿಟ್ಟಾಳ. ನಮ್ಮ ರೇಷ್ಮಾ ಪ್ರತಿ ಥರ್ಸ್ಡೇ ಸಾಯಿಬಾಬಾನ ಪೂಜೆ ಮಾಡ್ತಾಳಲ್ರಿ, ಅದು ಪೂಜೆ ಮುಗಿಸ್ಕೊಂಡು ಲಕ್ಷ್ಮೀ ಪೂಜೆನೂ ಮಾಡಾಳ. ಈ ವರ್ಷ ನಾವು ಈ ತಿಂಗಳೊಳಗೆ ಇದ್ದೀವಿ ಅಂತಂದು ಪೂಜೆ ಎಲ್ಲ ರೇಷ್ಮಾ ಮಾಡಕತ್ತಾಳ. ಇಲ್ಲ ಎಲ್ಲ ವರ್ಷನೂ ನಮ್ಮ ಮಮ್ಮಿ ಒಬ್ಬಳೇ ಮಾಡ್ಕೊತಾಳ. ಮಾರ್ಗಶಿರ್ಷ ಲಕ್ಷ್ಮೀ ವ್ರತ ಯಾರಾದರೂ ಮಾಡ್ಬೇಕು ಅನ್ಕೊಂಡ್ರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ಪ್ಲೀಸ್ ಹೋಗಿ ನೀವು ಅಲ್ಲಿ ನೋಡ್ಬೋದು. ಪೂಜೆ ಎಲ್ಲ ಮುಗಿಸ್ಕೊಂಡ್ಮ್ಯಾಗ ನೈವೇದ್ಯ ತೋರಿಸಿ ಮಾರ್ಗಶಿರ್ಷ ಲಕ್ಷ್ಮೀ ವ್ರತ ಅಂತ ಒಂದು ಬುಕ್ ಸಿಗುತ್ತಾ, ಅದ್ರೊಳಗೆ ಕತೆ ಇರುತ್ತೆ, ಅದನ್ನು ಓದಬೇಕಾಗತ್ತೆ 4 ವಾರ. ಸೊ ನೋಡ್ರಿ, ಮಂಗಳಾರತಿ ಎಲ್ಲ ಮುಗಿಸ್ಕೊಂಡ್ಲು, ಪ್ರಸಾದ ಎಲ್ಲ ಮಾಡಿಕೊಟ್ಟಿದ್ಲು ನಮ್ಮ ಮಮ್ಮಿ. ಪ್ರಸಾದನೂ ಕೊಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡಾಳ. ನಮ್ಮ ಮಮ್ಮಿ ಅರ್ಶಿನ ಕುಂಕುಮನೂ ಕೊಟ್ಲ. ನಾ ಇವ್ರಿಗೂ ಏನೂ ಹೆಲ್ಪ್ ಮಾಡಿಲ್ಲ, ಆಫೀಸ್ ವರ್ಕ್ ಇತ್ತಂತಂದು ನಾ ಜಸ್ಟ್ ವೀಡಿಯೋ ಅಷ್ಟೇ ಮಾಡ್ಕೊಂಡಿನಿ. ಸೊ ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ನಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡಾಕತ್ತೀನಿ. ಓಂ ಸಾಯಿರಾಮ್.